ಬರೀ ನಾವು ಧ್ವಜ ಇಟ್ಕೊಂಡಿದ್ದಕ್ಕೆ ಬಂದು ಹಲ್ಲೆ ಮಾಡಿದ್ದಾರೆ.
ಅದು ಅವ್ರ ಏರಿಯಾ ಅಂತ ನಮ್ಗೆ ಗೊತ್ತು ಸರ್. ನಾವೇನು ಅವ್ರಿಗೇನು ಬಲವಂತ ಮಾಡಿ ಪ್ರಚಾರ ಏನು ಮಾಡ್ತಿಲ್ಲ. ನಾವು ಮೂರೇ ಜನ ಇದ್ದಿದ್ದು, ನಾವೇನು ರ್ಯಾಲಿ ಗಿಲಿ ಏನು ಮಾಡ್ತಿರ್ಲಿಲ್ಲ. ನಾವು ಯಾರಿಗೂ ಫೋರ್ಸ್ ಮಾಡಿಲ್ಲ. ಸ್ಲೋಗನ್ಸ್ಗೆ ಹೋಗಿ ಜೈ ಶ್ರೀರಾಮ್ ಅಂತ ಸ್ಲೋಗನ್ಸ್ಗೆ ಹೋಗಿ ಅಂತ ನಾವು ಯಾರಿಗೂ ಏನು ಹೇಳಿಲ್ಲ. ಅವ್ರು ನಮ್ಮನ್ನ ಫಾಲೋ ಮಾಡಿದ್ರೆ ಏನ್ ಅದು ಏನು ಗೊತ್ತಿಲ್ಲ. ಅವ್ರು ಸಡನ್ ಆಗಿ ಪಕ್ಕದಲ್ಲಿ ಬಂದು ಏ ರುಕ್ರೆ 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 ಅಂದ್ರು. ಅವ್ರು ಬಂದಿದ ತಕ್ಷಣ ಏನು ಜೈ ಶ್ರೀರಾಮ್ ಅನ್ಬೇಕಾ, ಜೈ ಶ್ರೀರಾಮ್ ಅನ್ಬೇಕಾ ಅಂದ್ರು. ಅವ್ರು ಫಸ್ಟ್ ಆಫ್ ಆಲ್ ಅವ್ರು ಯಾಕಂದ್ರು ಅಂತ ಗೊತ್ತಿಲ್ಲ. ನಾವು ಅವ್ರಿಗೆ ಅನ್ಬೇಕು ಅಂತಾನು ನಾವೇನು ಹೇಳಿಲ್ಲ. ಅಲ್ಲ ಹೋಗ್ಬರ್ ಬೋಲೋ, ಅಲ್ಲ ಹೋಗ್ಬರ್, ಓನ್ಲಿ ಅಲ್ಲ, ಓನ್ಲಿ ಓನ್ಲಿ ಅಲ್ಲ ಅಂತ. ನನ್ನ ಫ್ರೆಂಡು ನಾವೆಂತಕ್ಕೆ ಹಂಗ ಅನ್ಬೇಕು, ಇದು ನಮ್ಮ ಹಬ್ಬ, ಇದು ನಮ್ಮ ಕಲ್ಚರು, ನಾವೆಂತಕ್ಕೆ ಅನ್ಬೇಕು, ನಿಮ್ಮ ಹಬ್ಬ ತಂಟೆಗೆ ಏನಾದ್ರು ನಾವೇನೋ ಬರ್ತೀವಾ ಅಂತ ಹೇಳಿದ್ದಕ್ಕೆ ಅವ್ರು ಫ್ಲಾಗ್ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು ನನ್ನ ಕೈಯಲ್ಲಿ. ನಾವು ಕೊಟ್ಟಿಲ್ಲ, ಏನ್ ಫ್ಲಾಗ್ ಎಲ್ಲ ಕಿತ್ಕೊಂತಿದ್ಯಾ ಅಂದ್ಬಿಟ್ಟು ಕಾರ್ ಇಳ್ದಿದ ತಕ್ಷಣ ಅವ್ರು ಹೊಡೆಯಕ್ ಬಂದ್ರು. ನಾವು ನಾವು ನೂಕಿದ್ರಿ, ನೂಕ್ದಾಗ ಅವ್ರು ಓಡೋಗ್ಬಿಟ್ರು. ನಾವು ಅಟ್ಟ ನಾನು ನನ್ನ ಇನ್ನೊಬ್ಬ ಫ್ರೆಂಡ್ ಅಟ್ಟಾರ್ಸ್ಕೊಂಡು ಹೋದ್ರಿ. ಅವ್ರು ಅವ್ರ ಗಲಿ ಒಡೆ ನುಗ್ಬಿಟ್ರು. ನಾವ್ ಯಾಕೆ ಇವ್ರ ಸಾವಾಸ ಅಂದ್ಬಿಟ್ಟು ನಾವು ಕಾರ್ ಹತ್ತ ಕಾರ್ ಹತ್ತಕ್ ಹೋಗ್ಬೇಕಾದ್ರೆ ಇನ್ನೂ ಮೂರ್ ಜನ ಬಂದು ಒಬ್ಬನ ಕೈಲಿ ದೊಣ್ಣೆ ಇತ್ತು, ದೊಣ್ಣೆ ಎತ್ಕೊಂಡ್ಬಂದು ನಮ್ಮ ಫ್ರೆಂಡ್ ಕೈ ನಮ್ಮ ಫ್ರೆಂಡ್ ತಲೆಗೆ ಒಂದೇಟ್ ಹೊಡೆದ್ರು. ಆಮೇಲೆ ಇನ್ನೊಬ್ಬ ಫ್ರೆಂಡ್ಗೆ ಮೂಗು ಹೊಡೆದ್ರು. ಆಮೇಲೆ ಅವ್ರನ್ನ ಅವ್ರನ್ನ ನಾನು ತಳ್ಳಿದ್ದಕ್ಕೆ ಇಬ್ರು ಇಬ್ರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ನಾನು ಅಲ್ಲಿಂದ ಎಸ್ಕೇಪ್ ಆದೆ. ಇವ್ರು ಆಮೇಲೆ ಜನ ಫುಲ್ ಕ್ರೌಡ್ ಜಾಸ್ತಿ ಆಗ್ಬಿಟ್ಟು ಇವ್ರನ್ನ ಕಾರಿನ ಕಾರಲ್ಲಿಂದ ಕಳಿಸ್ಬಿಟ್ರು ಅಲ್ಲಿ. ಸರ್ ಅವ್ರು ತುಂಬಾ ಡ್ರಗ್ಗಲ್ಲಿದ್ರು ಸರ್, ತುಂಬಾ ನಶ ಆಗಿದ್ರು ಅವರು, ತುಂಬಾನೇ ತುಂಬಾ ನಶ ಆಗಿದ್ರು ಸರ್. ಫ್ಲಾಗ್ ಇಟ್ಕೊಂಡಿದ್ರು ಸರ್, ಅದೇ ಮೇನ್ ಹೈಲೈಟ್ ಅವ್ರಿಗೆ. ಆ ಕೇಸರಿ ಫ್ಲಾಗ್ ನೋಡಿದ್ರೆ ನೋಡಿದ್ರೆ ಅವ್ರಿಗೆ ಆಗ್ ಬರಲ್ಲ ಅನ್ಸುತ್ತೆ, ಅದಕ್ಕೆ ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿರೋದು.